ನಿನ್ನನ್ನು ಕಾಣದೆ ಕಳವಳಿಸುತ್ತಲಿದ್ದೇನು.
ಓ ಚಂದ್ರಾವಳಿ,
ಆ ಬಳಿದ ಚಂದ್ರಾವಳಿ ನಿನ್ನನ್ನು ಕಾಣದೆ
ಕಳವಳಿಸುತ್ತಲಿದ್ದೆ.
ಕಳವಳಿಸುತ್ತಲಿದ್ದೇನು, ನಾ ಕಳವಳಿಸುತ್ತಲಿದ್ದೇನು.
ಆಹಾ,
ಜಲಜ ಸಂಭವ ನಿಂತು ಜೊತೆಗೂಡಿಸಿದನು,
ನಮ್ಮ
ಜಲಜ ಸಂಭವ ನಿಂತು ಜೊತೆಗೂಡಿಸಿದನು, ಬಲು ದೋಷವಾಯ್ತಿನ್ನೇನು ಇನ್ನೇನು. ಬಳಿದ ಚಂದ್ರಾವಳಿ ನಿನ್ನನ್ನು ಕಾಣದೆ ಕಳವಳಿಸುತ್ತಲಿದ್ದೆನು. ಆ
ಓ ಚಂದ್ರ, ಇದು ಮಂತ್ರಿಸಿ ಬಿಟ್ಟ ಪೂಬಾಣದ ಹಾಗೆ.
ಯಾವುದೋ ಒಂದು ಇರ್ಲಿ.
ಹೌದಾ?
ಈಗ ನಾವು ಹೇಳಿದ ಮಾತು ಸತ್ಯ ಅಂತ ಅನ್ನಿಸಿತಾ?
ಆಯ್ತಾಯ್ತು ಆಯ್ತು, ಹೌದು.
ಈಗ ಮೊನ್ನೆ ನೀನೊಂದು ಮಾತು ಹೇಳಿದ್ದಿ, ಅವಳನ್ನು ವಶಪಡಿಸಿಕೊಳ್ತೇನೆ ಅಂತ.
ಹಾ, ಎಂತದ್ದು ಅದು?
ಅದು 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 ಆ ಮಟ್ಟದಲ್ಲಿ
ಅದೇ ಎಂತದ್ದು?
ಅದು ಅದು
ನಾನು ಅದು ಅದು
ಅದೇ ಎಂತದು?
ಅದು ಇದು ಅಂತದ್ದು ಬೇಡ.
ಬಿಡುದು.
ಅದೆಲ್ಲ ಬೇಡ.
ನಿನ್ನ ಯಾವ ಕುಟಿಲ ವಿದ್ಯೆಯು ಇವಳಲ್ಲಿ ನಡಿಲಿಕ್ಕಿಲ್ಲ.
ಹಾ
ನೀನು ವಶಪಡಿಸಿಕೊಳ್ಳುವುದಕ್ಕೆ ಅಲ್ಲಿ ಹೋದ್ರೆ
ನೀವು ನೀನು ಮೆತ್ತಗೆ ಮಾತಾಡಿದ್ರೆ ನಾವೆಲ್ಲ ಶರಣಾಗುತ್ತೇವೆ ಅಂತ ಹೇಳಿ ಅವಳೆಲ್ಲ ಅಷ್ಟು ಸುಲಭದಲ್ಲಿ ಬರುವ.
ಹಾ, ನೋಡೋಣ, ಆ ಪ್ರಯತ್ನ ನಾನು ಮಾಡ್ತೇನೆ.
ನೀನು ಪ್ರಯ ಎಂತದ್ದು?
ನೀವು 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 ಅಲ್ಲಿ ನಿಂತುಕೊಳ್ಳಿ.
ಸರಣರೆಂದು ಮರಳಿ ಬೇಳಿದ
ನೀವು ಲಂಡಿಗಳು.
ಯಾರಲ್ಲ
ಬಡಿಗೆ ಬೆದರದರೀಗ ಬಳಿಕಿಸಿರನ್ನ ಸಾಗರವ.
ಆ
ಆ
ಗೆಳೆಯರೇ, ಭೂಪ
ಕೃಷ್ಣ
ಇದಕ್ಕೋ ನಮ್ಮಯ ಭೂಪ ಬಂದನು ನೋಡಿ ಇದಿರುಗೊಳ್ಳಲು ಬೇಕಿನ್ನು, ನೋಡಿ ಇದಿರುಗೊಳ್ಳಲು ಬೇಕಿನ್ನು. ತಡನಾಡಿ ಬೆದರನು ಸುರತಿಯರನು ಗೆದ್ದು
ಎದ್ದು
ತಡನದಿ ಬೆಡನದೆ ಸುರತಿಯರನು ಗೆದ್ದು ಚತುರ ಚಂದ್ರಾವಳಿ ಕೂಡಿದ ಪ್ರೌಢನು ಗಿಡಕೋ ನಮ್ಮಯ ಭೂಪ ಬಂದನು.
ಹೇಗೆ ನನ್ನ ಒಂದು ಸಾಧನೆ ಅಂದ್ರೆ ಹೇಗೆ, ಈಗ ಒಂದು ಹೆಣ್ಣನ್ನು ಹೇಗೆ ವಶ ಮಾಡಬೇಕು ಅಂತ ನನ್ನಿಂದ ನೀವೆಲ್ಲ ಕಲ್ತುಕೊಳ್ಬೇಕು.
ಬಾ, ನಿನಗೆ ಸುಮನ ಮಾಲೆ.
ಹಾ, ಗೊತ್ತಾ? ಎಂತದ್ದು ಸುಮನ ಮಾಲೆ?
ಸುಮ ಬೇಡವಾ?
ಅದೆಲ್ಲ ಬೇಡ ಬೇಡ. ಅವಳು ಅವಳು ಈಗ ಮಾಲೆ ಹಾಕ್ಲಿಕ್ಕೆ ತಯಾರು ಮಾಡ್ತಾ ಇದ್ದಾಳೆ.
ಪುಷ್ ಪುಷ್ಪಗುಚ್ಛ
ಛೀ, ಏನು
ಪುಷ್ಪಗುಚ್ಛ.
ಎಂತದದು? ಅದನ್ನೆಲ್ಲ ಪುಷ್ಪಗುಚ್ಛ ಎಂತದು?
ಅಯ್ಯೋ ಅಯ್ಯೋ ಅಯ್ಯಯ್ಯೋ,
ಏನು
ನಿನ್ನೊಂದು ಅವಸ್ಥೆಯನ್ನು ನೋಡುವಾಗ
ಏನು ಅವಸ್ಥೆ? ಏನಾಗಿದೆ? ಏನಿಲ್ಲ, ಎಂತದಾಗ್ಲಿಲ್ಲ.
ಇದಕ್ಕೋ ನಮ್ಮಯ ಭೂಪವನ್ನ.
ಏನು ಏನಾಗ್ಲಿಲ್ಲ, ಎಂತ ಏನಾಗ್ಲಿಲ್ಲ, ಎಂತಾಗಿದೆ?
ಏನಾಗ್ಲಿಲ್ವಾ?
ಏನಾಗ್ಲಿಲ್ಲ. ನಾನೊಂದು ಅವಳನ್ನು ವಶ ಮಾಡಿದಂತಹ ಒಂದು ರೀತಿ ಉಂಟಲ್ಲ.
ನೀನು ವೇಷ ಮಾಡಿದ್ದು ನೋಡಿದ್ದೇನೆ. ಈಚೆ ಕೊಡು, ಕೈ ಈಚೆ ಕೊಡು.
ಹೌದೌದು, ನಾನು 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 ಅವಳನ್ನೊಂದು ವಶ ಮಾಡಿದ ರೀತಿ ಉಂಟಲ್ಲ.
ಗೊತ್ತುಂಟು ಗೊತ್ತುಂಟು, ಇಲ್ಲಿ ಬಾರ.
ಅವಳು ಎಷ್ಟು ಎಷ್ಟು ಚಂದ ಮಾಡಿ ಅವಳನ್ನು ವಶೀಕರಿಸಿದ್ದೇನೆ ನಾನು. ಹೌದು. ಅಯ್ಯೋ ಅಯ್ಯೋ,
ಇದೆಂತದು?
ಓ, ಅದೊಂದು ಗಾಯ.
ಪರಚಿದ ಗಾಯ ಎಂತದು?
ಹಾ, ಅದು ಇದು ಇದು ಅದು ಇದು ಅದು.
ಯಾವುದು? ಇದು ಪರಚಿದ್ದ
ಹೌದು, ಪರಚಿದ್ದು ಏನು ಅಂತ ನಾನು ಹೇಳ್ತೇನೆ.
ಏನೇನು?
ಈ ಕಾಮ ಕಲೆಗಳಲ್ಲಿ ನಖಕ್ಷತ ಅಂತ ಒಂದುಂಟು.
ಹಾ, ಬಾ, ನನಗೆ ಗೊತ್ತಿಲ್ಲ.
ಎಂತದು ಗೊತ್ತುಂಟ ನಿಮಗೆ? ನಖಕ್ಷತ ಅಂತ ಅದಕ್ಕೆ ಹೆಸರು.
ಹಾ
ಉಗುರಿನಲ್ಲಿ ಗಾಯಗೊಳಿಸುವುದು ಅಂತ ಅರ್ಥ. ಇದು ನಖಕ್ಷತ, ಮೆಲ್ಲ ಚಿವುಟುವುದು, ನೋವಾಗದ ಹಾಗೆ ಚಿವುಟದು.
ಹಾ ಹಾ, ಹಾಗೆ ಬಿಟ್ಟಿದ್ರೆ ರಕ್ತ ಬರ್ತದಲ್ಲ.
ಬರ್ತದಪ್ಪ, ಕೆಲವು ಬಾರಿ ಬರ್ತದೆ, ಕೆಲವು ಬಾರಿ ರಕ್ತ ಬರ್ತದೆ, ಕೆಲವು ಬಾರಿ ರಕ್ತ ಬರುವುದಿಲ್ಲ.
ಹಾ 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 ಹಾ,
ಮತ್ತೆ ಕೆಲವರ ಮೈಯಲ್ಲಿ ಬರ್ತದೆ, ಕೆಲವರ ಮೈಯಲ್ಲಿ ಬರುವುದಿಲ್ಲ, ಹಾಗೆಲ್ಲ ಉಂಟು.
ಹೌದಾ? ಛೇ,
ಆದ್ರಿಂದ ಅದಕ್ಕೆ ನಖಕ್ಷತ ಅಂತ ಹೆಸರು. ಹ್ಮ್, ಇದು ನಖಕ್ಷತ.
ಅದು ಸಾಯಿ. ಇದು ನಖಕ್ಷತ.
ಹೌದು,
ಮುಖದಲ್ಲಿ ಕಚ್ಚಿದ ಗಾಯ ಉಂಟಲ್ಲ, ಅದು ಎಂತದ್ದು?
ಮುಖದಲ್ಲಿ ಕಚ್ಚಿದ್ದು ಅದು ಇಲ್ಲಲ್ವಾ, ಇದಲ್ವಾ, ಅದು ಇದು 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 ಅದು ಅದು ಅಲ್ಲ ಅಲ್ಲ, ಕಚ್ಚಿದ್ದಲ್ಲ ಅದು, ಅದಕ್ಕೆ ದಂತಕ್ಷತ ಅಂತ ಹೆಸರು.
ಹಾ, ಅಲ್ಲಿ ಅಲ್ಲಿ ಯಾವುದು ಕಚ್ಚಿದ್ದು? ಅದು ಅದು ಕಚ್ಚಿದ್ದು, ಅಲ್ಲಿ ಕಚ್ಚಿದ್ದು. ಮತ್ತೆ ಮತ್ತೆ ಹಾ, ದಂತಕ್ಷಯ,
ಮೆಲ್ಲ ಕಚ್ಚೋದು, ನೋವಾಗದ ಹಾಗೆ ಕಚ್ಚೋದು. ಹಾ, ಅದಕ್ಕೆ ದಂತಕ್ಷತ ಅಂತ ಹೆಸರು.
ದಂತಕ್ಷಯ.
ಹೌದು, ದಂತಕ್ಷಯ ಅಲ್ಲ, ದಂತದಲ್ಲಿ ಕ್ಷತಗೊಳಿಸುವುದು, ಗಾಯಗೊಳಿಸುವುದು ಅಂತ ಅರ್ಥ.
ಹಾ ಹಾ ಹಾ, ದಂತ.
ನಖಕ್ಷತ, ದಂತಕ್ಷತ, ಇದೆಲ್ಲ ಕಾಮ ಕಲೆಗಳಲ್ಲಿ ಪ್ರಧಾನ ಸ್ಥಾನದಲ್ಲಿರುವಂಥದ್ದು.
ಹೌದಾ?
ಹೌದು.
ಹಾ,
ಮತ್ತೆ ತಾಡನ, ಚುಂಬನ, ಆಲಿಂಗನ, ಮರ್ದನ ಏನೆಲ್ಲ ಉಂಟು ಗೊತ್ತುಂಟ ನಿಮಗೆ? ಹೌದು. ಎಂತದು
ತಾಡನ ಸರಿಯಲ್ಲಿ ಸಿಕ್ಕಿದೆ,
ಎಂತದು ತಾಡನ?
ಮರ್ದನ ಸರಿ ಸಿಕ್ಕಿದೆ.
ಹಾಗಂದ್ರೆ ಅವಳಿಗೆ ಅಷ್ಟು ಪ್ರೀತಿ ಇತ್ತು ನನ್ನಲ್ಲಿ, ಆದ್ರಿಂದ ಮರ್ದನ ಮರ್ದನ ತಾಡನ ಎಲ್ಲ ಮಾಡಿದ್ದಾಳೆ.
ಪ್ರೀತಿ, ನಿನ್ನ ಪ್ರೀತಿ.
ಹೌದು.
ಆಮೇಲೆ ಸುಮ್ಮನೆ ಗೊತ್ತಲ್ಲ, ಏನು ನಾವು ಗೋಪಾಲಕರು ಅಂತ ಭಾವಿಸಿ ನಮ್ಮನ್ನು ಗೋವುಗಳು ಅಂತ ತಿಳ್ಕೊಂಡು ನೀನು ನಮ್ಮನ್ನು ಅಣಕಿಸುವುದಾ?
ಯಾಕೆ? ಹ ಇಲ್ಲ, ಒಳ್ಳೆಯ ಪ್ರತಿಕ್ರಿಯೆ ಇತ್ತು.
ಪ್ರತಿಕ್ರಿಯೆ ಅಲ್ಲ, ಪ್ರತಿಕ್ರಿಯೆ ಇದ್ದದ್ದು ನಾವು ಮರದ ಮೇಲೆ ಕೂತ್ಕೊಂಡು ನೋಡಿದ್ವು.
ಹೌದೌದು. ಹೌದಾ?
ಪ್ರತಿಕ್ರಿಯೆ ಸರಿ ಸಿಕ್ಕಿದೆ ನಿನಗೆ, ಆದ್ರೆ ಅಷ್ಟು ಸಾಕಾಗ್ಲಿಲ್ಲ ಮಾತ್ರ ಪ್ರತಿಕ್ರಿಯೆ.
ಒಳ್ಳೆ ಏನು ಏನಾಗಿದೆ?
ಇನ್ನೂ ಒಂದು ಮೂರ್ನಾಲ್ಕು ಹೆಮ್ಮಕ್ಕಳು ಬೇಕಿತ್ತು ನಿನಗೆ ಪ್ರತಿಕ್ರಿಯೆಗೆ.
ಇಲ್ಲಪ್ಪ, ಒಳ್ಳೆ ನಾನು ಕೇಳಿದ ಪ್ರಶ್ನೆಗೆ ಒಳ್ಳೆ ಉತ್ತರ ರೂಪದ ಕ್ರಿಯೆ.
ಮತ್ತೇನ? ಹೌದೌದು, ಉತ್ತರ ಕ್ರಿಯೆ ನಿನದು
ಏನು ಕ್ರಿಯೆ? ಶೀ, ಉತ್ತರ ಕ್ರಿಯೆ, ಉತ್ತರ ರೂಪದ ಕ್ರಿಯೆ.
ಅದೇ, ಎರಡು ಒಂದೇ.
ಹ ಹೌದು. ಹಾ
ಉತ್ತರ ರೂಪದ ಕ್ರಿಯೆ ಮೊದಲು, ಹೆಮ್ಮಕ್ಕಳಲ್ಲಿ ಪೆಟ್ಟು ತಿಂದ ಮೇಲೆ ಮತ್ತೆ ಉತ್ತರ ಕ್ರಿಯೆ ಬೇರೆ ಅಂತ ಉಂಟು.
ಹಾ ಇಲ್ಲಿ ಬಾ. ಚಂದದ ಹೆಮ್ಮಕ್ಕಳ ಕೈಯಲ್ಲಿ ಪೆಟ್ಟು ತಿನ್ನಬೇಕು ಅಂತ ಆದ್ರೆ ಭಾಗ್ಯವೇ ನಿಮಗೆಲ್ಲ ಎಲ್ಲಿ ಉಂಟು?
ಆ ಭಾಗ್ಯ ನಾನು ಸತ್ರು ತೊಂದರೆ ಇಲ್ಲ, ನನಗೆ ಬೇಡ, ಅದು ನಿನಗೇ ಇರಲಿ.
ಅದಿರ್ಲಿ, ಅದಲ್ಲ, ಈಗ ಅವಳು ಹೊಡೆದದ್ದು ಹೌದು.
ಮತ್ತೇನು ಹೊಡೆದದ್ದು ಹೌದೇ ಅಂತ ನಾವು ಕಣ್ಣಾರೆ ನೋಡಿದೆವು, ಬಹಳ ಮಾತಾಡಿದೆ ಪುಣ್ಯಾತ್ಮ.
ಹೌದು.
ಅವಳೇನು ಅವಳು ಅವಳನ್ನು ಇವಳನ್ನು ಎಲ್ಲ ಎಳ್ಕೊಂಡು ಬರ್ತಾನೆ ಅಂತ. ನಿನಗೆ ಮಾನ ಉಂಟೇನಾ? ನಿನಗೆ ಮರ್ಯಾದೆ ಉಂಟಾ? ನಿನಗೆ ಕೊಟ್ಟ ಮಾತು ಉಂಟಾ?
ಹ್ಮ್
ಅದು ಕೂಡ ಇದ್ರೆ ನೀನು ಭಾಷೆ ಹಾಕೋದು ಯಾಕೆ? ನಾನು ಅದು ಮಾಡ್ತೇನೆ.
ಸರಿಯಾದದ್ದು ಸಿಟ್ಟಿನ ಸಿಟ್ಟಿನಲ್ಲಾದರೂ ಸರಿಯಾದದ್ದನ್ನೇ ಹೇಳಿದ್ದಿ.
ನಾ ಏನು
ಕೃಷ್ಣ ಅಂದರೆ ಏನು?
ಏನು
ಮಾನಾತೀತನು, ಮರ್ಯಾದಾತೀತನು, ಅಂತವನೇ ಕೃಷ್ಣನು.
ನಿನಗೆ ಈಗ ನಿನಗೆ ಮಾನ ಇಲ್ವಾ?
ಮಾನ ಅತೀತನು, ಅದನ್ನು ಗೆದ್ದವನು ಅಂತ.
ಅದೇ ಮಾನ ಇಲ್ಲದವನೇ ಮಾನ, ಅದೇ ಮಾನ ಇಲ್ಲದವ ಅಳತೆ.
ಮಾನ ಅಂದ್ರೆ ಎಂಥದ್ದು? ಅಳತೆ ಅಲ್ವಾ? ಅಳತೆ ಅಲ್ವಾ? ಅಳತೆ ಅಲ್ ಅಳತೆಗೆ ಸಿಗುವುದಿಲ್ಲ ಕೃಷ್ಣ ಅಂತ.
ನೀನು ಅಳತೆಗೆ
ಮನಗೆ ಬಂದು ತಕ್ಕಂತ ಮಾಡಿದಂತೆ
ಏನ್ ಮಾಡಿದೆ ನೋಡಿ, ಬರ್ತಾ ಇಲ್ಲ.
ಸೊಕ್ಕಿನ ಮಾತು ಸಿರಿದರೆ ಬಾಗೊಳಿಸುವೆ, ದಕ್ಕನೆ ನಡೆಯುತ್ತಿದ್ದೆ ನೀ ದಕ್ಕನೆ ನಡೆಯುತ್ತಿದ್ದೆ.
ಏ, ಹೆಚ್ಚಿಗೆ ಮಾತಾಡಬೇಡ, ಹೆಚ್ಚಿಗೆ ಮಾತಾಡಬೇಡ.
ಓ ಇಲ್ಲಪ್ಪ, ನಾನು ಅಗತ್ಯ ಇದ್ದಷ್ಟೇ ಮಾತಾಡಿದ್ದು.
ನೀನು ನೀನು ಹತ್ತಿರ ಬಂದ
ಯಥಾರ್ಥಕ್ಕಾದ್ರೆ ಇವತ್ತು ಅತ್ಯಂತ ಕಡಿಮೆ ಮಾತಾಡಿದ್ದು ನಾನು.
ಹೌದೌದು ಗೊತ್ತಾಗುತ್ತದೆ.
ಹೌದೌದು ಹೌದು
ನೀನು
ಕಡಿಮೆ ಯಾವಾಗ್ಲೂ ಹೇಳುದು ಹೀಗೆ, ನಾನು ಇವತ್ತು ಕಡಿಮೆ ಮಾತನಾಡಿದ್ದು.
ಹೌದೌದು.
ನೀನು ಹತ್ತಿರ ಬಂದ ಕೂಡಲೇ ನನ್ನ ಮೈಯಲ್ಲಿ ತುರಿಕೆ ಆರಂಭ ಆಗುತ್ತದೆ.
ಹಾ
ದೂರ ನಿಂತು ಮಾತಾಡು, ದೂರ ನಿಂತು ಮಾತಾಡು.
ಹೌದಾ? ಅದು ಅದು ಮೊದಲಿಂದಲೇ ಇತ್ತ?
ಎಲ್ ಯಾವುದು?
ಈಗ ನೀನು ಹೇಳಿದ್ದು ಈಗ ಆ ಹಾಗಿದ್ರೆ ನನ್ನನ್ನು ನೋಡಿದಾಗ ಏನಾಗುತ್ತದೆ?
ಇಲ್ಲ ಇಲ್ಲ, ನಿನ್ನನ್ನು ಕಂಡಾಕ್ಷಣ
ಏನಾಗುತ್ತದೆ?
ಏನಾಗುತ್ತದೆ?
ನನ್ನನ್ನು ನೋಡಿದಾಗ ಏನಾಗ್ತದೆ?
ಅಯ್ಯೋ, ಹೇಸಿಗೆ ಆಗುತ್ತದೆ, ಮೈಯೆಲ್ಲ ಉರಿತದೆ, ತುರಿಕೆ.
ನಾನು ಹತ್ತಿರ ಬಂದಾಗ ಏನಾಗುತ್ತದೆ? ಅಲ್ಲ, ಆಗ ಹೇಳಿದ ಶಬ್ದ ಎಂತದ್ದು? ಹಾ, ಹಾಗಿದ್ರೆ ಒಳ್ಳೇದದು, ಒಳ್ಳೆ ಲಕ್ಷಣ.
ಎಂತದದು? ಅದು ಹೇಗೆ ಒಳ್ಳೆಯದು?
ಹೌದೌದು, ಅದು ಏನು ಅಂತ ನಾನು ಮತ್ತೆ ಹೇಳಿಕೊಂಡು.
ಹೌದಾ?
ಹೌದೌದು.
ಏ ಏ ಕೃಷ್ಣ, ಮಿಕ್ಕ ಹೆಂಗಳೆಯರಂತೆ ನನ್ನನ್ನು ಅಂತ ಭಾವಿಸಿದೆಯೇನ?
ಓ ಓ ಅಲ್ಲಪ್ಪ, ಅದೇ ಹೌದು ಅಂತ ಆದ್ರೆ ಇಷ್ಟು ಹೊಗಳ್ತೇನೆ ನಾನು.
ನಿನ್ನ ಬುದ್ಧಿ ನಾನು ಚೆನ್ನಾಗಿ ಬಲ್ಲೆ.
ಹಾ ಹಾ ಹೌದು ಹಾ ಹೌದು
ದಾರಿಯಲ್ಲಿ ಹೋಗುವಾಗ ಸಣ್ಣ ಹುಡುಗಿ ಅಂತ ಇಲ್ಲ, ಪ್ರಾಯದ ಮುದುಕಿ ಅಂತ ಇಲ್ಲ, ಹಲ್ಲು ಕಿರಿದು ಮಾತಾಡಿಸುವುದು, ಬೆಣ್ಣೆಯಿಂದ ಕೂದಲು ತೆಗೆದ ಹಾಗೆ ನಯ ವಿನಯದ ಮಾತುಗಳನ್ನಾಡಿ ಅವರನ್ನು ಮರುಳುಗೊಳಿಸುವುದು.
ಹಾ ಹೌದು.
ಏನಿನ್ನ ಮರುಳಾಟಿಕೆಗೆ ನನ್ನ ಒಬ್ಬಳ ಅಕ್ಕ ಒಬ್ಬಳ ರಾಜ ರಾಧ ಮರುಳಾಗಿದ್ದಾಳೆ ಎಂದು ನಾನು ಮರುಳಾಗುವುದಕ್ಕೆ ಸಾಧ್ಯವೇನಾ?
ಹಾ ಹಾ ಇಲ್ವಾ?
ಏ ನೋಡ
ಹಾ, ಅದು ಎಂತದ್ದು
ಸರಿಯಾಗಿ ನೋಡ.
ನೋಡ ಇಲ್ಲನ್ನು
ನೋಡದು.
ಎಂತದದು?
ಇವನಿಗಿದ್ರದ್ದು ಪರಿಚಯ ಇಲ್ವೇನ?
ಇದಕ್ಕೆ ಮಾಂಗಲ್ಯ ಅಂತ ಹೇಳ್ತಾರೆ ನಮ್ಮ ಭಾಷೆಯಲ್ಲಿ.
ಇಲ್ಲಪ್ಪ. ಹೌದಾ?
ಇವನ ಅಂತದಲ್ಲಿ ನೋಡಿ ಇರ್ಲಿಕ್ಕಿಲ್ಲ.
ಮಂಗಳ ಸೂತ್ರ ಅಂದ್ರೆ ಇದಕ್ಕೆ.
ಹೌದು, ಕರಿಮಣಿ ಕರಿಮಣಿ ಕರಿ ಕರಿಮಣಿ.
ಹೌದು ಹೌದು, ಕರಿಯಮಣಿ,
ಹೌದು, ಅಲ್ಲ ಕರಿ ಕರಿಮಣಿ ಇರುವುದರಿಂದ ಕರಿಮಣಿ ಅದು.
ಕಪ್ಪಿನ ಮಣಿಯ ತಾಳಿ.
ಅದರ ಮಧ್ಯದಲ್ಲಿ ತಾಳಿ.
ಹೌದು ಹೌದು, ಇದನ್ನು ಮದುವೆ ಆದವರು ಮಾತ್ರ ಧರಿಸಿಕೊಳ್ಳುವಂಥದ್ದು.
ಹೌದು. ಏನ ಏನ ಹೌದು ಹೌದು, ಏನಾಯ್ತು?
ಗೊತ್ತಾಯ್ತು? ಇದು ಇದನ್ನು ನೋಡಿದ್ದೆ ನೀನು ಯಾವಾಗಾದ್ರೂ?
ಹಾ, ಈ ಈಗ ನೋಡಿದ್ದೇನಲ್ಲ.
ಎಲ್ಲಿ ಎಲ್ಲ ನೋಡಿ.
ಇದಕ್ಕಿಂತ ಮೊದಲು ನನ್ನ ಕುತ್ತಿಗೆಯಲ್ಲ, ಮನೆಯಲ್ಲಿ ಬೇರೆ ಯಾರಾದಾದ್ರೂ ಕುತ್ತಿಗೆಯಲ್ಲಿ, ನಿನ್ನ ತಾಯಿಯ ಕುತ್ತಿಗೆಯಲ್ಲಿ ಇದನ್ನು ನೋಡಿದ್ದೀಯಾ
ಹಾ, ಅದು ತುಂಬಾ ಮಂದಿಯ ಕುತ್ತಿಗೆಯಲ್ಲಿ ಇರ್ತದೆ. ಹಾ, ಅಮ್ಮನ ಕುತ್ತಿಗೆಯಲ್ಲೂ ಉಂಟು.
ಅಲ್ವಾ?
ಇದಲ್ಲ, ಬೇರೆ ಉಂಟು ಇಂಥದ್ದು.
ಇದು ನನ್ನ ಕುತ್ತಿಗೆಯಲ್ಲಿರುವುದಾ?
ಹೌದೌದು, ಇಂಥದ್ದೇ ಬೇರೆ ಉಂಟು.
ಹೌದು ಹೌದು.
ಹೌದೌದು.
ಹಾಗಾಗಿ ಇದು ನನ್ನ ಕುತ್ತಿಗೆಯಲ್ಲಿದೆ, ಅಲ್ಲಿ ನಿನ್ನ ತಾಯಿಯ ಕುತ್ತಿಗೆಯಲ್ಲೂ ತಾಳಿ ಇದೆ.
ಹಾ, ಹೌದು ಹೌದು.
ಹಾಗಾಗಿ ತಾಳಿ ಧರಿಸಿಕೊಂಡಿರುವಂತಹ ನಾನು ನಿನ್ನ ತಾಯಿಗೆ ಸಮಾನ.
ಹಾ ಹಾ.
ಮರ್ಯಾದೆ ಕೊಟ್ಟು ಮಾತಾಡು.
ಕಾಣದ ಬಲಗಿ ಕಾದಿಯೋ
ಈ ದಾರಿಯುಳ್.
ಬಿಸಿಲು ಗಾಳಿಯ ಕಾಣದ ಬಲಗಿ ಗಾದಿಯೋ. ಆ ಆ ಆ ಬಿಸಿಲು ಗಾಳಿಯ ಕಾಣದ ಬಲಗಿ ಗಾದಿಯೋ ಬಸವಳಿ ಉಡನೆ ಕಂಡು, ಬಸವಳಿ ಉಡನೆ ಕಂಡು ಕುಶಲದಿಂದ ತೋಳಿನ ಕವಚವಾಗಿಡ, ಕುಶಲದಿಂದ ತೋಳಿನ ಕವಚಗಿಡ ಬಿಸಜಾಗಿ ಬಂಡೆ ಕೇಳು, ಬಿಸಜಾಗಿ ಬಂಡೆ ಕೇಳು. ಆ
ಓ ಚಂದ್ರ.